ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಪ್ರಿಯರೇ, ಇವತ್ತು ನಾವು ಅಬ್ರಹಾಮ್ ಮತ್ತು ಸಾರಳ ಸುಂದರವಾದ ಕಥೆಯನ್ನು ನೋಡೋಣ ಪ್ರಿಯರೇ. ಹಾಗಾದರೆ ನೀವು ಇದೇ ಮೊದಲು ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅಬ್ರಹಾಮನು ಸಾರಳು ಅವರ ಕುಟುಂಬದವರು ಹಾರಾನ್ ಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದರು. ಆಗ ತಂದೆ ದೇವರು ಸರ್ವೇಶ್ವರನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದ ನಿಧಿಯಾಗುವಿ. ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾ ಉಂಟಾಗುವುದು ಎಂದು ಹೇಳಿದರು. ಆಗ ಅಬ್ರಹಾಮನು ಯೆಹೋವನು ಹೇಳಿದ ಮಾತಿಗೆ ಹೆಂಡತಿಯಾದ ಸಾರಳನ್ನು ಅವರ ಬಂಧು ಬಳಗದವರನ್ನು ಕರೆದುಕೊಂಡು ಕಾರಾನ್ ಪಟ್ಟಣವನ್ನು ಬಿಟ್ಟು ಹೊರಟು ಹೋದಾಗ ಅಬ್ರಹಾಮನಿಗೆ ಎಪ್ಪತ್ತೈದು ವರ್ಷದವನಾಗಿದ್ದನು. ಅಬ್ರಹಾಮನು ತನ್ನ ಹೆಂಡತಿಯಾದ ಸಾರಳನ್ನು, ತನ್ನ ತಮ್ಮನಾದ ಲೋಟನನ್ನು, ಕಾರಾನಿನಲ್ಲಿ ಸಂಪಾದಿಸಿದ್ದ ಎಲ್ಲ ಸೊತ್ತನ್ನು, ದಾಸದಾಸಿಯರನ್ನು ಕರೆದುಕೊಂಡು ಹೋಗಿ ಕಾನಾನ್ ದೇಶಕ್ಕೆ ಸೇರಿದನು. ಅಬ್ರಹಾಮನು ಆ ದೇಶದಲ್ಲಿ ಸಂಚರಿಸುತ್ತಾ ಶೆಕೆಮ್ ಕ್ಷೇತ್ರದಲ್ಲಿರುವ ಮೊರಿಯಾ ಎಂಬ ವೃಕ್ಷದ ಬಳಿಗೆ ಬಂದನು. ಆ ಕಾಲದಲ್ಲಿ ಕಾನಾನ್ಯರು ದೇಶದಲ್ಲಿದ್ದರು. ಅಲ್ಲಿ ಯೆಹೋವನು ಅಬ್ರಹಾಮನಿಗೆ ದರ್ಶನ ಕೊಟ್ಟು, ನಾನು ಈ ದೇಶವನ್ನು ನಿನ್ನ ಸಂತಾನಕ್ಕೂ ಕೊಡುವೆನು ಅಂದರು. ತನಗೆ ದರ್ಶನ ಕೊಟ್ಟ ಯೆಹೋವನಿಗೆ ಅಬ್ರಹಾಮನು ಯಜ್ಞವೇದಿಯನ್ನು ಕಟ್ಟಿಸಿದನು, ಪ್ರಾರ್ಥನೆ ಕೂಡ ಮಾಡಿದನು. ಅಬ್ರಹಾಮನು ವಿಶ್ವಾಸದಿಂದ ದೇವರ ಮಾತನ್ನು ಕೇಳಿದನು. ಹಾಗೆ ದೇವರ ಮಾತನ್ನು ನಂಬಿ ಅಬ್ರಹಾಮನು ಆ ಊರನ್ನು ಬಿಟ್ಟು ಮುಂದೆ ಹೋದನು. ಅಲ್ಲಿ ಏನು ಸಂಭವಿಸುವುದು ಎಂದು ಕೂಡ ಯೋಚಿಸಲಿಲ್ಲ ಪ್ರಿಯರೇ. ದೇವರು ಹೇಳಿದ ಒಂದೇ ಮಾತಿಗೆ ಅವನ ಹೆಂಡತಿಯನ್ನು ಕುಟುಂಬದವರನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋದನು. ಯಾಕೆಂದರೆ ಯೆಹೋವನು ಅಬ್ರಹಾಮನನ್ನು ಆಶೀರ್ವದಿಸಿ ದೊಡ್ಡ ಜನಾಂಗವನ್ನಾಗಿ ಮಾಡಬೇಕೆಂದು ಅಂದುಕೊಂಡಿದ್ದರು. ಹಾಗೆಯೇ ಅಬ್ರಹಾಮನು ಸಾರಳು ಆ ಜಾಗದಿಂದ ಹೊರಟಿದ್ದರು. ಆಗ ಅವರಿಗೆ ಯಾವ ಮಕ್ಕಳೂ ಇರಲಿಲ್ಲ. ಅವರಿಗೆ ವಯಸ್ಸು ಕೂಡ ಆಗಿತ್ತು. ಆದರೂ ಯೆಹೋವನು ಹೇಳಿದ ಮಾತನ್ನು ವಿಶ್ವಾಸಿಸಿದರು.
ಏಕೆಂದರೆ ಪರಿಸ್ಥಿತಿ ಹೇಗೇ ಇದ್ದರೂ ದೇವರು ನಮಗೆ ಮಾಡಿದ ವಾಗ್ದಾನವನ್ನು ನೆನೆದು ನಂಬಿಕೆ ಇಡಬೇಕು. ಹಾಗೆಯೇ ಪ್ರಿಯರೇ, ಯೆಹೋವನು ಹೇಳಿದ ಮಾತು ನೆರವೇರಿಯೇ ನೆರವೇರುತ್ತದೆ. ಏಕೆಂದರೆ ಮನುಷ್ಯರಿಂದ ಅಸಾಧ್ಯ, ಸರ್ವವನ್ನು ಉಂಟು ಮಾಡಿದ ದೇವರಿಂದ ಎಲ್ಲವೂ ಸಾಧ್ಯ ಪ್ರಿಯರೇ. ಹಾಗೆಯೇ ಮುಂದೆ ನೋಡುತ್ತೇವೆ, ಅಬ್ರಹಾಮನು ಸಾರಳ ತನ್ನ ಕುಟುಂಬದವರನ್ನು ಕರೆದುಕೊಂಡು ಕಾನಾನ್ ದೇಶಕ್ಕೆ ಬಂದನು. ಆಗ ಅವನ ಹತ್ತಿರ ಏನೂ ಕೂಡ ಇರಲಿಲ್ಲ. ಅಬ್ರಹಾಮನು ಸಾರಳಿಗೆ, ನೀನು ಸುಂದರಿ ಎಂದು ನನಗೆ ಗೊತ್ತು. ಐಗುಪ್ತ ದೇಶದವರು ನಿನ್ನನ್ನು ಕಂಡು ಈಕೆಯು ಇವನ ಹೆಂಡತಿ ಎಂದು ನನ್ನನ್ನು ಕೊಂದು ನಿನ್ನನ್ನು ಉಳಿಸಾರು. ಆದ ಕಾರಣ ನೀನು ನನಗೆ ತಂಗಿಯಾಗಬೇಕೆಂದು ಅವರಿಗೆ ಹೇಳು. ಹೀಗೆ ಹೇಳಿದರೆ ನಿನ್ನ ನಿಮಿತ್ತ ನನಗೆ ಹಿತವಾಗುವುದು ಎಂದು ಹೇಳಿದನು. ನಂತರ ಅಬ್ರಹಾಮನು ಐಗುಪ್ತ ದೇಶಕ್ಕೆ ಬಂದಾಗ ಐಗುಪ್ತರು ಅವನ ಸಂಗಡ ಇದ್ದ ಸ್ತ್ರೀಯನ್ನು ನೋಡಿ ಬಹು ಸುಂದರಿಯಾಗಿದ್ದಾಳೆ ಎಂದು ಹೇಳಿ ಆಕೆಯನ್ನು ಫರೋಹನು ಅರಮನೆಗೆ ಕರೆದುಕೊಂಡು ಹೋಗಿ ಆಕೆಯು ನಿಮಿತ್ತ ಅಬ್ರಹಾಮನಿಗೆ ಉಪಕಾರ ಮಾಡಿದನು. ಆಗ ಅಬ್ರಹಾಮನಿಗೆ ಕುರಿದನಗಳು, ಗಂಡು ಹೆಣ್ಣು ಕತ್ತೆಗಳು, ದಾಸದಾಸಿಯರು, ಒಂಟೆಗಳು ಕೊಟ್ಟನು. ಆದರೆ ಯೆಹೋವನು ಫರೋಹನಿಗೂ ಅವನ ಮನೆಯವರಿಗೂ ಅಬ್ರಹಾಮನ ಹೆಂಡತಿಯಾದ ಸಾರಳ ನಿಮಿತ್ತ ಬಹಳ ಉಪದ್ರವಗಳನ್ನು ಉಂಟುಮಾಡಿ ಬಾಧಿಸಿದರು. ಆಗ ಫರೋಹನಿಗೆ ಅಬ್ರಹಾಮನನ್ನು ಕರೆಸಿ, ಯಾಕೆ ಹೀಗೆ ಮಾಡಿದೆ? ಹೆಂಡತಿಯೆಂದು ಯಾಕೆ ನನಗೆ ತಿಳಿಸಲಿಲ್ಲ? ತಂಗಿಯೆಂದು ಯಾಕೆ ಹೇಳಿದೆ? ಹೀಗೆ ಹೇಳಿದ್ದರಿಂದ ಆಕೆಯನ್ನು ಹೆಂಡತಿಯಾಗಲಿಕ್ಕೆ ತೆಗೆದುಕೊಂಡೆನಲ್ಲ. ಹೀಗೋ ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗು ಎಂದು ಹೇಳಿದನು. ಆ ಅಬ್ರಹಾಮನು ಅವನ ಹೆಂಡತಿಯನ್ನು ಅವನಿಗಿದ್ದ ಸರ್ವಸಹಿತವಾಗಿ ತೆಗೆದುಕೊಂಡು ಐಗುಪ್ತ ದೇಶವನ್ನು ಬಿಟ್ಟು ಕಾನಾನ್ ದೇಶದ ದಕ್ಷಿಣ ಪ್ರಾಂತ್ಯಕ್ಕೆ ಏರಿ ಬಂದನು. ಪ್ರಿಯರೇ, ನಾವಿಲ್ಲಿ ನೋಡುತ್ತೇವೆ, ಅಬ್ರಹಾಮನು ತನ್ನ ಜೀವವನ್ನು ಉಳಿಸಬೇಕೆಂದು ಸುಳ್ಳನ್ನು ಹೇಳಿದನು. ಏಕೆಂದರೆ ಮನುಷ್ಯನು ಅಸಹಾಯಕನು. ಆದರೂ ದೇವರು ಅವನನ್ನು ಆ ಜಾಗದಿಂದ ಬಿಡಿಸಿದನು. ನಾವು ಕೂಡ ಅದೇ ರೀತಿ ತಪ್ಪು ಮಾಡುತ್ತೇವೆ, ಪಾಪ ಕೂಡ ಮಾಡುತ್ತೇವೆ. ಏಕೆಂದರೆ ನಾವು ಕೂಡ ಮನುಷ್ಯರು. ಆದ್ದರಿಂದ ನಾವು ದೇವರಲ್ಲಿ ವಿಶ್ವಾಸವನ್ನು ಕಮ್ಮಿ ಮಾಡಬಾರದು. ಏಕೆಂದರೆ ನಾವು ದೇವರಲ್ಲಿ ಇಟ್ಟಿರುವ ನಂಬಿಕೆ ನಮ್ಮನ್ನು ಎಲ್ಲ ಅಪಾಯದಿಂದ ಯೆಹೋವ ದೇವರು ನಮ್ಮನ್ನು ಬಿಡಿಸುತ್ತಾರೆ. ಏಕೆಂದರೆ ಅಬ್ರಹಾಮನು ಹೇಳಿದಂತೆ ಸುಳ್ಳಿಗೆ ಫರೋಹನಿಗೆ ಬಹಳ ಉಪದ್ರವಗಳು ಉಂಟಾಯಿತು. ಹಾಗೆಯೇ ಪ್ರಿಯರೇ, ನಾವು ಮಾಡುವ ತಪ್ಪಿನಿಂದ ಬೇರೆಯವರು ಕಷ್ಟಗಳಿಗೆ ಒಳಗಾಗುತ್ತಾರೆ. ಆದ್ದರಿಂದ ನಾವು ಇತರರಿಗೆ ತೊಂದರೆ ಕೊಡದೆ ಹಾಗೆ ಸಮಾಧಾನದಿಂದ ಇರುವುದು ತುಂಬ ಮುಖ್ಯವಾಗಿದೆ. ಮುಂದೆ ನೋಡುತ್ತೇವೆ ಪ್ರಿಯರೇ, ಅಬ್ರಹಾಮನು ಆ ಜಾಗವನ್ನು ಬಿಟ್ಟು ಕಾನಾನ್ ದಕ್ಷಿಣ ಪ್ರಾಂತಕ್ಕೆ ಬಂದನು. ಆಗ ಅಬ್ರಹಾಮನ ದನ ಕಾಯುವವರಿಗೂ ಲೋಟನ ದನ ಕಾಯುವವರಿಗೂ ಜಗಳವಾಯಿತು. ಆಗ ಅಬ್ರಹಾಮನು ಲೂಟನು ಬೇರೆ ಬೇರೆಯಾದರು. ಲೂಟನು ಸೊದೋಮ್ ಗೊಮೋರ ಪಟ್ಟಣಗಳಿಗೆ ಹೋದನು. ಆಗ ಯೆಹೋವನು ಅಬ್ರಹಾಮನಿಗೆ, ನೀನಿರುವ ಸ್ಥಳದಿಂದ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಗಳಿಗೆ ಕಣ್ಣೆತ್ತಿ ನೋಡು. ನೀನು ನೋಡುವ ಈ ದೇಶವೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಕೊಡುವೆನು. ನಿನ್ನ ಸಂತಾನದವರನ್ನು ಭೂಮಿಯ ಧೂಳಿನಷ್ಟು ಅಸಂಖ್ಯವಾಗಿ ಮಾಡುವೆನು. ಭೂಮಿಯಲ್ಲಿರುವ ಧೂಳನ್ನು ಲೆಕ್ಕ ಮಾಡುವುದಾದರೆ ನಿನ್ನ ಸಂತಾನವನ್ನು ಲೆಕ್ಕಿಸಲಾದೀತೆ? ನೀನೆದ್ದು ಈ ದೇಶದ ಎಲ್ಲ ಕಡೆಯಲ್ಲಿಯೂ ತಿರುಗಾಡು, ಇದನ್ನು ನಿನಗೆ ಕೊಡುವೆನು ಎಂದು ಹೇಳಿದರು. ತರುವಾಯ ಅಬ್ರಹಾಮನು ಅಲ್ಲಿಂದ ಹೊರಟು ಮಮ್ರೆ ತೋಪಿಗೆ ಬಂದು ಅಲ್ಲೇ ವಾಸ ಮಾಡಿಕೊಂಡು ಯೆಹೋವನಿಗೆ ಯಜ್ಞವೇದಿಯನ್ನು ಕಟ್ಟಿಸಿದನು. ಮುಂದೆ ನೋಡುತ್ತೇವೆ ಪ್ರಿಯರೇ, ಸಾರಳು ಬಂಜೆಯಾಗಿದ್ದಳು. ಆದರೂ ಕೂಡ ಸರ್ವೇಶ್ವರನು ಅಬ್ರಹಾಮನಿಗೆ ಹೇಳಿದರು, ನಾನು ನಿನಗೆ ಸಂತಾನವಾಗುವಂತೆ ಮಾಡಿ ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳು ಲೆಕ್ಕಿಸುವುದು ನಿನ್ನಿಂದಾದರೂ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದರು. ಆದರೆ ಸಾರಳು ಮಗು ಹೆರುವುದಕ್ಕೆ ಅಸಮರ್ಥಳಾಗಿದ್ದಳು. ಆಗ ಸಾರಳು ಅಬ್ರಹಾಮನನ್ನು ನೋಡಿ, ಯೆಹೋವನು ನನ್ನ ಗರ್ಭವನ್ನು ಮುಚ್ಚಿದ್ದಾನೆ, ಆದ್ದರಿಂದ ನಾನು ನಿನಗೆ ಹೇಳುತ್ತೇನೆ, ನೀನು ನನ್ನ ದಾಸಿಯ ಬಳಿಗೆ ಹೋಗು, ಆಗ ಅವಳ ಮೂಲಕ ನನಗೆ ಸಂತಾನವಾದೀತು ಎಂದು ಹೇಳಿದಳು. ಆಗ ಸಾರಳು ತನ್ನ ದಾಸಿಯನ್ನು ಕರೆದು ಅಬ್ರಹಾಮನಿಗೆ ಕೊಟ್ಟಳು. ಆಗ ಅಬ್ರಹಾಮನು ದಾಸಿಯ ಬಳಿಗೆ ಹೋಗಲು ಅವಳು ಗರ್ಭವತಿಯಾದಳು. ಇದರಿಂದ ದಾಸಿಯಾದ ಹಾಗರಳು ಸಾರಳನ್ನು ನೋಡಿ ತಾತ್ಸಾರ ಮಾಡತೊಡಗಿದಳು. ಆಗ ಸಾರಳು ಈ ಮಾತನ್ನು ಅಬ್ರಹಾಮನಿಗೆ ತಿಳಿಸಿದಳು. ಆಗ ಅಬ್ರಹಾಮನು, ನಿನ್ನ ದಾಸಿ ನಿನ್ನ ಹತ್ತಿರವೇ ಇದ್ದಾಳೆ, ನಿನಗೆ ಮನಸ್ಸು ಬಂದಂತೆ ಮಾಡು ಅಂದನು. ಆಗ ಸಾರಳು ಹಾಗರಳಿಗೆ ಬಾಧಿಸತೊಡಗಿದಳು. ಇದರಿಂದ ಹಾಗರಳು ಓಡಿಹೋದಳು. ಆಗ ಸರ್ವೇಶ್ವರನು ಒಬ್ಬ ದೂತನನ್ನು ಕಳುಹಿಸಿ, ನೀನು ಯಜಮಾನಿಯ ಬಳಿಗೆ ಹಿಂದಿರುಗಿ ಹೋಗು, ದೇವರು ನಿನಗೆ ಬಹು ಸಂತಾನವಾಗುವಂತೆ ಮಾಡುವರು ಎಂದು ಹೇಳಿದನು. ಮತ್ತು ನೀನು ಬಸುರಾಗಿದ್ದೀಯಷ್ಟೇ, ನಿನಗೆ ಮಗನು ಹುಟ್ಟುವನು. ಯೆಹೋವನು ನಿನ್ನ ಕಷ್ಟದ ಕೂಗಿಗೆ ಕಿವಿಗೊಟ್ಟಿದ್ದರಿಂದ ಆ ಮಗನಿಗೆ ಇಷ್ಮಾಯೇಲ್ ಎಂದು ಹೆಸರಿಡಬೇಕು ಎಂದು ಹೇಳಿದನು.
ಹಾಗರಳು ಅವನ ಮಾತಿಗೆ ಸಮ್ಮತಿಸಿ ಯಜಮಾನಿಯ ಹತ್ತಿರ ಹೋದಳು. ಆಗ ಹಾಗರಳು ಮಗುವಿಗೆ ಜನ್ಮ ನೀಡಿದಳು. ಆಗ ಆ ಮಗುವಿಗೆ ಇಷ್ಮಾಯೇಲ್ ಎಂದು ಹೆಸರಿಟ್ಟಳು. ಪ್ರಿಯರೇ, ನಾವು ತಿಳಿದುಕೊಳ್ಳುವುದೇನೆಂದರೆ ಸರ್ವೇಶ್ವರ ಸ್ವಾಮಿಯು ಅಬ್ರಹಾಮನಿಗೆ ನಾನು ನಿನಗೆ ಸಂತಾನವನ್ನು ಕೊಡುತ್ತೇನೆ ಎಂದು ಹೇಳಿದರು. ಆದರೆ ಸಾರಳು ಬಂಜೆಯಾಗಿದ್ದರಿಂದ ಅವಳು ತಿಳಿದುಕೊಂಡಳು, ನಾನು ಹೇಗೆ ಅಬ್ರಹಾಮನಿಗೆ ಸಂತಾನ ಕೊಡಲು ಸಾಧ್ಯವೆಂದು. ಆಗ ಯೋಚಿಸಿ ತನ್ನ ದಾಸಿಯಾದ ಹಾಗರಳನ್ನು ಅಬ್ರಹಾಮನಿಗೆ ಜೊತೆ ಮಾಡಿದಳು. ಆಗ ಅವಳ ಮೂಲಕ ನನಗೆ ಸಂತಾನವಾಗುವುದು, ಏಕೆಂದರೆ ಸಾರಳು ದೇವರು ಹೇಳಿದ ವಾಗ್ದಾನವನ್ನು ನಂಬಲಿಲ್ಲ ಪ್ರಿಯರೇ. ಆದ್ದರಿಂದ ತನ್ನ ದಾಸಿಯನ್ನು ಅಬ್ರಹಾಮನನ್ನು ಜೊತೆ ಮಾಡಿದಳು. ಅವರ ಮೂಲಕ ಇಷ್ಮಾಯೇಲನಿಗೆ ಜನ್ಮವಿಟ್ಟಳು. ನಾವು ಕೂಡ ಪ್ರಿಯರೇ ಇದೇ ರೀತಿ ದೇವರು ಹೇಳಿದ ಮಾತನ್ನು ನಂಬುವುದಿಲ್ಲ. ಹೀಗೆ ಏನಾದರೂ ಮಾಡಿ ದುಡುಕಿ ಬಿಡುತ್ತೇವೆ. ಆದರೆ ಒಂದು ಮಾತು ಸತ್ಯ, ದೇವರು ಹೇಳಿದ ವಾಗ್ದಾನ ತಡವಾದರೂ ಅದು ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ನೆರವೇರುತ್ತದೆ. ಆದರೆ ನಮಗೆ ದೇವರು ಹೇಳಿದ ಮಾತಿನ ಮೇಲೆ ವಿಶ್ವಾಸ ಹಾಗೂ ಸಮಾಧಾನವಿರಬೇಕು. ಆಗ ತಕ್ಕ ಕಾಲದಲ್ಲಿ ನೆರವೇರಿಯೇ ನೆರವೇರುತ್ತದೆ. ಮುಂದೆ ನೋಡುತ್ತೇವೆ ಪ್ರಿಯರೇ, ದೇವರು ಅಬ್ರಹಾಮನಿಗೆ ದರ್ಶನ ಕೊಟ್ಟು ನಾನು ನಿನ್ನ ಮೂಲಕ ಅತ್ಯಧಿಕವಾದ ಸಂತತಿಯನ್ನು ಕೊಡುವೆನು ಅಂದರು. ಹಾಗೂ ಅನೇಕ ಜನಾಂಗಗಳಿಗೆ ಮೂಲಪುರುಷನಾಗುವಿ. ಆದ್ದರಿಂದ ಇನ್ನು ಮುಂದೆ ನಿನ್ನ ಹೆಸರು ಅಬ್ರಹಾಮ್ ಎಂದು ಇರುವುದಿಲ್ಲ, ಅಬ್ರಹಾಮನು ಎಂದು ಹೆಸರಾಗುವುದು. ನಿನಗೆ ಅರಸರು ಹುಟ್ಟುವರು, ನಿನಗೂ ನಿನ್ನ ಸಂತತಿಗೂ ದೇವರಾಗಿರುವೆನು. ನಿನ್ನ ಸಂಗಡ ಮಾಡಿದ ಒಡಂಬಡಿಕೆಯನ್ನು ಸ್ಥಿರಪಡಿಸುವೆನು. ನೀನು ಪ್ರವಾಸವಾಗಿರುವ ಕಾನಾನ್ ದೇಶವನ್ನೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಸ್ವಾಸ್ಥ್ಯವನ್ನಾಗಿ ಕೊಟ್ಟು ಅವರಿಗೆ ದೇವರಾಗಿರುವೆನು. ಹಾಗೂ ಇನ್ನು ಮುಂದೆ ನಿನ್ನ ಹೆಂಡತಿಯ ಹೆಸರು ಸಾರಾಯಳು ಅಲ್ಲ ಎಂದು ಕರೆಯದೆ ಸಾರಾ ಎಂದು ಕರೆಯಬೇಕು. ನಾನು ಆಕೆಯನ್ನು ಆಶೀರ್ವದಿಸಿ ಆಕೆಯಲ್ಲಿ ನಿನಗೆ ಮಗುವನ್ನು ಕೊಡುವೆನು. ನಾನು ಆಕೆಯನ್ನು ಆಶೀರ್ವದಿಸಿ ಆಕೆಯಿಂದ ಅನೇಕ ಜನಾಂಗಗಳು ಅರಸರು ಉತ್ಪತ್ತಿಯಾಗುವರು. ಅವಳೇ ಜನಾಂಗಕ್ಕೆ ಮೂಲ ತಾಯಿಯಾಗುವಳು ಅಂದರು. ಈ ಮಾತನ್ನು ಕೇಳಿದ ಅಬ್ರಹಾಮನು ಅಡ್ಡಬಿದ್ದು ನಕ್ಕು, ನೂರು ವರ್ಷದವನಾಗಿರುವ ನನಗೆ ಮಗು ಹುಟ್ಟುವುದುಂಟೆ? ತೊಂಬತ್ತೊಂಬತ್ತು ವರ್ಷದವಳಾದ ಸಾರಳು ಹೆತ್ತಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ದೇವರಿಗೆ, ಇಷ್ಮಾಯೇಲನಿದ್ದಾನಲ್ಲ, ಅವನೇ ನಿನ್ನ ದಯೆ ಹೊಂದಿ ಬಾಳಲಿ ಎನ್ನಲು ದೇವರು, ಹಾಗಲ್ಲ, ನಿನ್ನ ಪತ್ನಿಯಾದ ಸಾರಳಲ್ಲಿಯೇ ನಿನ್ನಿಂದ ಮಗನು ಹುಟ್ಟುವನು, ಅವನಿಗೆ ಇಸಾಕನೆಂದು ಹೆಸರಿಡಬೇಕು. ಅವನ ಸಂಗಡ ನನ್ನ ಒಡಂಬಡಿಕೆಯನ್ನು ಸ್ಥಾಪಿಸಿಕೊಳ್ಳುವೆನು.
ನಾನು ಇಲ್ಲಿ ನೋಡುತ್ತೇವೆ ಪ್ರಿಯರೇ, ದೇವರು ಅಬ್ರಹಾಮನ ಹತ್ತಿರ ಏನು ವಾಗ್ದಾನ ಮಾಡಿದರೋ ಅದೇ ಪ್ರಕಾರವೇ ನೆರವೇರುವುದು. ಹಾಗೂ ದೇವರು ಸಾರಳಿಗೆ ಸಾರಾ ಎಂದು ಹೆಸರಿಡಬೇಕು ಎಂದು ಹೇಳಿದರು. ಇದರರ್ಥವಾಗಿದೆ, ದೇವರು ಅಬ್ರಹಾಮ ಮತ್ತು ಸಾರಳನ್ನು ಅವರಿಗೆ ಹುಟ್ಟುವ ಸಂತತಿಯನ್ನೇ ನಾನು ಎಲ್ಲ ಜನಾಂಗಕ್ಕೂ ಮೂಲಪುತ್ರರೆನಿಸಿಕೊಳ್ಳುವ ಹಾಗೆ ಮಾಡುವೆನು ಎಂದು ಹೇಳಿದರು. ಆಗ ಅಬ್ರಹಾಮನು ಸರ್ವೇಶ್ವರನ ಮಾತಿಗೆ ನಂಬಿಕೆಯಿಂದ ಇಡುತ್ತಾನೆ. ಆಗ ಅಬ್ರಹಾಮನು ತಾನು ಕ್ರಯಕ್ಕೆ ತೆಗೆದುಕೊಂಡವರಿಗೂ ದೇವರ ಅಪ್ಪಣೆಯಂತೆ ಸುನ್ನತಿ ಮಾಡಿಸಿದನು. ದಿನ ಅಬ್ರಹಾಮನು ಗುಡಾರದ ಬಾಗಿಲಲ್ಲಿ ಕೂತಿರುವಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟನು. ಅವನ ಮುಂದೆ ಮೂರು ಮಂದಿ ಪುರುಷರು ನಿಂತಿದ್ದರು. ಅದನ್ನು ನೋಡಿ ಅಬ್ರಹಾಮನು ಬೊಗ್ಗಿ ನಮಸ್ಕರಿಸಿ, ಸ್ವಾಮಿ, ದಯವಿರುವ ದಾಸನ ಬಳಿಗೆ ದಯಮಾಡಿ ಮುಂದೆ ಹೋಗಬೇಡಿರಿ. ನಿಮ್ಮ ಕಾಲ್ಗಳನ್ನು ತೊಳೆದುಕೊಂಡು ಮರದ ನೆರಳಿನಲ್ಲೇ ವಿಶ್ರಮಿಸಿಕೊಳ್ಳಿರಿ. ಸ್ವಲ್ಪ ಆಹಾರ ತರುತ್ತೇನೆ. ಊಟವಾದ ಮೇಲೆ ನೀವು ಮುಂದಕ್ಕೆ ಪ್ರಯಾಣ ಬೆಳೆಸಬಹುದು ಎನ್ನಲು ಅವರು, ನೀನು ಹೇಳಿದಂತೆ ಮಾಡಬಹುದು ಅಂದರು. ಆಗ ಅಬ್ರಹಾಮನು ಗುಡಾರದಲ್ಲಿ ಸಾರಳ ಬಳಿಗೆ ಓಡಿಹೋಗಿ ಆಕೆಗೆ ಹಸನಾದ ಮೂರು ಸೇರು ಹಿಟ್ಟನ್ನು ನಾದಿ ಬೇಗ ರೊಟ್ಟಿಗಳನ್ನು ಮಾಡು ಎಂದು ಹೇಳಿದನು. ಆಮೇಲೆ ಅವನು ದನಗಳ ಕಡೆಗೆ ಓಡಿಹೋಗಿ ಕೊಬ್ಬಿದ ಎಳೆ ಕರುವನ್ನು ತೆಗೆದು ಆಳಿನ ಕೈಗೆ ಕೊಟ್ಟನು. ಆಳು ಬೇಗನೆ ಅಡಿಗೆ ಮಾಡಿದನು. ತರುವಾಯ ಅಬ್ರಹಾಮನು ಹಾಲು ಮೊಸರನ್ನು ಅಟ್ಟ ಮಾಂಸವನ್ನು ತೆಗೆದುಕೊಂಡು ಬಂದು ಆ ಮನುಷ್ಯನಿಗೆ ಬಡಿಸಿದನು. ನಂತರ ಅವರು ಊಟ ಮಾಡಿ, ನಿನ್ನ ಹೆಂಡತಿಯಾದ ಸಾರಳು ಎಲ್ಲಿದ್ದಾಳೆ ಎಂದು ಕೇಳಲು ಅವನು, ಅಗೋ ಗುಡಾರದಲ್ಲಿದ್ದಾಳೆ ಅಂದನು. ಅದಕ್ಕಾತನು, ಬರುವ ವರ್ಷ ಇದೇ ಕಾಲದಲ್ಲಿ ನಾನು ತಪ್ಪದೆ ತಿರುಗಿ ನಿನ್ನ ಬಳಿಗೆ ಬರುತ್ತೇನೆ. ಬಂದಾಗ ನಿನ್ನ ಹೆಂಡತಿಯಾದ ಸಾರಳಿಗೆ ಮಗನಿರುವನು ಅಂದನು. ಆ ಮಾತು ಹಿಂದೆ ಗುಡಾರದ ಬಾಗಿಲಲ್ಲಿ ನಿಂತಿದ್ದ ಸಾರಳ ಕಿವಿಗೆ ಬಿತ್ತು. ಅಬ್ರಹಾಮನು ಸಾರಳು ಬಹುವೃದ್ಧರಾಗಿದ್ದರು. ಸಾರಳಿಗೆ ಮುಟ್ಟು ಮುಟ್ಟು ಕೂಡ ನಿಂತು ಹೋಗಿತ್ತು. ಹೀಗಿರಲಾಗಿ ಆಕೆ, ನನ್ನಂಥ ಮುದುಕಿಗೆ ಭೋಗವಾದೀತೆ? ನನ್ನ ಯಜಮಾನನು ಮುದುಕನಲ್ಲವೇ ಎಂದು ತನ್ನೊಳಗೆ ನಕ್ಕಳು. ಯೆಹೋವನು ಅಬ್ರಹಾಮನಿಗೆ, ಸಾರಳು ನಕ್ಕು ಮುದುಕಿಯಾದ ನಾನು ಮಗುವನ್ನು ಹೆರುವುದಾದೀತೆ ಎಂದು ಹೇಳಿದ್ದೇನು? ಯೆಹೋವನಿಗೆ ಅಸಾಧ್ಯವಾದುದುಂಟೋ? ನಾನು ಹೇಳಿದಂತೆಯೇ ಬರುವ ವರ್ಷದ ಇದೇ ಕಾಲದಲ್ಲಿ ನಾನು ನಿನ್ನ ಬಳಿಗೆ ಬಂದಾಗ ಸಾರಳಿಗೆ ಮಗನಿರುವನು ಎಂದು ಹೇಳಿದರು. ಆಗ ಸಾರಳು ಭಯಪಟ್ಟು, ನಾನು ನಗಲಿಲ್ಲ ಎಂದು ಹೇಳಿದಳು. ಹಾಗನ್ನಬೇಡಮ್ಮ, ನೀನು ನಕ್ಕದ್ದುಂಟು ಅದನ್ನು. ಆಗ ದೂತನು ಅಲ್ಲದ ಅಲ್ಲಿಂದ ಹೊರಟು ಹೋದನು. ನಾವು ನೋಡುತ್ತೇವೆ ಪ್ರಿಯರೇ, ಅಬ್ರಹಾಮನು ವೃದ್ಧನಾಗಿದ್ದನು. ಅವರನ್ನು ನೋಡಿದ ಕೂಡಲೇ ಬೊಗ್ಗಿ ನಮಸ್ಕರಿಸಿದನು. ಹಾಗೆಯೇ ನಮ್ಮಲ್ಲೂ ಕೂಡ ಅತಿಥಿ ಸತ್ಕಾರ ಮಾಡುವುದು ನಮ್ಮಲ್ಲಿಯೂ ಇರುವುದು ತುಂಬ ಮುಖ್ಯವಾಗಿದೆ ಮತ್ತು ಪವಿತ್ರ ಗ್ರಂಥದಲ್ಲೂ ಕೂಡ ನಮಗೆ ಇದೇ ಕಲಿಸುತ್ತದೆ. ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯಬೇಡಿ, ಏಕೆಂದರೆ ಕೆಲವು ಸಾರಿ ನಾವು ದೇವದೂತರಿಗೆ ಅತಿಥಿ ಸತ್ಕಾರವನ್ನು ಮಾಡುತ್ತೇವೆ. ಇದರಿಂದ ನಮಗೂ ನಮ್ಮ ಕುಟುಂಬದವರಿಗೂ ತುಂಬ ಆಶೀರ್ವಾದ ಉಂಟಾಗುತ್ತದೆ. ನಮ್ಮ ಮನೆಗೆ ಶ್ರೀಮಂತರು ಬಡವರು ಯಾರೇ ಬಂದರೂ ಕೂಡ ನಮ್ಮಿಂದ ಆದ ಸಹಾಯವನ್ನು ಉಪಚಾರವನ್ನು ಮಾಡುವುದನ್ನು ಮರೆಯಬಾರದು ಪ್ರಿಯರೇ. ಮುಂದೆ ನೋಡುತ್ತೇವೆ, ದೇವರು ವಾಗ್ದಾನ ಮಾಡಿದಂತೆ ಅಬ್ರಹಾಮನಿಗೆ ಸಾರಳಿಗೂ ಮಗುವನ್ನು ಕೊಟ್ಟರು. ಅವಳು ಮುಪ್ಪಿನಲ್ಲಿ ಮಗು ಹಡೆದಳು. ಆಗ ಅಬ್ರಹಾಮನು ತನ್ನ ಮಗನಿಗೆ ಇಸಾಕನೆಂದು ಹೆಸರಿಟ್ಟನು. ಎಂಟನೆಯ ದಿನದಲ್ಲಿ ದೇವರ ಅಪ್ಪಣೆಯ ಮೇರೆಗೆ ಸುನ್ನತಿ ಮಾಡಿದನು. ಇಸಾಕನು ಹುಟ್ಟಿದಾಗ ಅಬ್ರಹಾಮನು ನೂರು ವರ್ಷದವನಾಗಿದ್ದನು. ನಾವು ಇದರಿಂದ ತಿಳಿದುಕೊಳ್ಳುವ ವಿಷಯವೇನೆಂದರೆ, ಅಬ್ರಹಾಮನು ಸಾರಳ ಮುಂದೆ ನಮ್ಮ ಜೀವನ ಹೇಗೋ ಎಂದು ತಿಳಿಯದೇ ಇರುವಾಗ ಸರ್ವೇಶ್ವರನ ಮೇಲೆ ನಂಬಿಕೆ ಇಟ್ಟರು. ದೇವರು ಅಬ್ರಹಾಮನನ್ನು ಕರೆದು ಈ ರೀತಿಯಾದ ಆಶೀರ್ವಾದ ಕೊಡುತ್ತಾರೆ ಎಂದು. ಆದ್ದರಿಂದ ಪ್ರಿಯರೇ, ದೇವರು ನಿಮ್ಮನ್ನು ಕರೆದು ಆಶೀರ್ವದಿಸಿ ಹೇಳುವಾಗ ನೀವು ಅದನ್ನು ನಂಬಿಕೆಯಿಂದ ಸ್ವೀಕರಿಸಿಕೊಳ್ಳುವಾಗ ದೇವರು ನಿಮ್ಮನ್ನು ಯಾವ ರೀತಿ ಉಪಯೋಗಿಸುತ್ತಾರೆ ಎಂದು. ಅಬ್ರಹಾಮನು ಸಾರಳು ದೇವರು ಹೇಳಿದ ಮಾತಿಗೆ ತನ್ನನ್ನೇ ದೇವರಿಗೆ ಸಂಪೂರ್ಣವಾಗಿ ನೀಡಿದರು. ಇದರಿಂದ ದೇವರ ಚಿತ್ತ ಕೂಡ ನೆರವೇರಿತು. ಅವರು ಕೂಡ ಆಶೀರ್ವದಿಸಲ್ಪಟ್ಟರು. ಇದೇ ರೀತಿ ನಾವು ಕೂಡ ದೇವರು ಹೇಳಿದ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡು ಸಮಾಧಾನವಾಗಿ ಪ್ರಾರ್ಥಿಸುತ್ತಾ ನಂಬಿಕೆಯಿಂದ ಇರಬೇಕು. ಅದನ್ನು ಬಿಟ್ಟು ದೇವರು ವಾಗ್ದಾನ ಮಾಡಿದ್ದನ್ನು ಮರೆತು ಬಿಟ್ಟಿದ್ದಾರೆ ಎಂದು ನಾವು ನಮ್ಮ ಇಷ್ಟದ ಪ್ರಕಾರ ಜೀವಿಸಬಾರದು ಪ್ರಿಯರೇ. ನಮ್ಮ ಜೀವನದಲ್ಲಿ ಶಾಂತಿ ಸಮಾಧಾನದಿಂದ ದೇವರು ಎಲ್ಲವನ್ನೂ ತಕ್ಕ ಕಾಲದಲ್ಲಿ ನೆರವೇರಿಸೇ ನೆರವೇರಿಸುವರು ಎಂದು ನಾವು ನಂಬಬೇಕು. ಅಬ್ರಹಾಮ್ ಸಾರಳ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಭು ಯೇಸು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ ಪ್ರಿಯರೇ. ಆಮೇನ್.